ಮೊದಲನೇ ಪ್ರಧಾನಮಂತ್ರಿ ಜವಾಹರಲಾಲ್ ನೆಹರೂರವರ ಕೋಪ ಆ ದಿನನೇ ಮಕ್ಕಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ರು ಅವ್ರನ್ನ ಬಹಳ ಮಕ್ಳು ಕಂಡ್ರೆ ಬಹಳ ಪ್ರೀತಿ ಇತ್ತು ಅವ್ರಿಗೆ ಯಾಕೆಂತಂದ್ರೆ ಇವತ್ತಿನ ಮಕ್ಕಳೇ ಭವಿಷ್ಯದ ಮಕ್ಕಳು ಅಂತೇಳಿ ಅರ್ಥ ಮಾಡ್ಕೊಂಡಿದ್ರು ಆ ದಿಕ್ಕಿನಲ್ಲಿ ಮಕ್ಕಳನ್ನ ಬಹಳ ಪ್ರೀತಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಅದಕ್ಕೋಸ್ಕರನೇ ಅವ್ರನ್ನ ಚಾಚಾ ನೆಹರು ಅಂತ ಕರೀತಾ ಇದ್ದ ಚಾಚಾ ನೆಹರು ಅಂತ ಈ ದೇಶದ ಆಧುನಿಕ ಭಾರತದ ನಿರ್ಮಾಣ ನಿರ್ಮಾತರು ಯಾರು ಇದ್ದರೆ ಅದು ನೆಹರೂರವರು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಬೇಕು ಅವರು ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗಲೇ ದೇಶ ಪ್ರೇಮ ಸ್ವಾತಂತ್ರ್ಯ ಪ್ರೇಮ ಮತ್ತು ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಬೇಕು ಅಂತಕ್ಕಂಥದ್ದನ್ನ ಬೆಳೆಸ್ಕೊಂಡಿದ್ರು ಹಾಗಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರ ಭಾಳ ನೆಚ್ಚಿನ ಶಿಷ್ಯರಾಗಿ ಇವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಳುತ್ತಾರೆ ಸುಮಾರು ಒಂಬತ್ತು ವರ್ಷಗಳ ಕಾಲ ಎಂಟು ವರ್ಷ ಚಿಲ್ಲರೆ ಇರ್ತಾರೆ ಕಾರಾಗೃಹದಲ್ಲಿ ಇರ್ತಾರೆ ಸೊ ದೇಶಕ್ಕಾಗಿ ಭಾಳಷ್ಟು ತ್ಯಾಗ ಬಲಿದಾನಗಳನ್ನು ಮಾಡಿದ ಮಾಡಿದ್ದಾರೆ ಅಂಥವರು ಅವರಿಗೆ ಭಾಳ ಈ ದೇಶ ಸ್ವಾತಂತ್ರ್ಯ ಆದಾಗ ನಮ್ಮ ದೇಶದಲ್ಲಿ ಅವತ್ತು ಇದ್ದದ್ದು ಬಜೆಟ್ ಗಾತ್ರ ಬರೀ ನೂರ ತೊಂಬತ್ತೇಳು ಕೋಟಿ ಮಾತ್ರ ಅದನ್ನು ಎರಡು ಮೂರು ವರ್ಷ ಆದಮೇಲೆ ನಾಲ್ಕು ಅಂಕಗಳನ್ನು ಬರ್ತಕ್ಕಂಥ ಕೆಲಸ ಆಯಿತು ಆಮೇಲೆ ಅವರಿಗೆ ಕೃಷಿನಲ್ಲಿ ಮತ್ತು ನೀರಾವರಿನಲ್ಲಿ ಕೈಗಾರಿಕೆ ಇದನ್ನು ಆಸಕ್ತಿ ಇತ್ತು ದೇಶ ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು ಆಮೇಲೆ ಪಂಚವಾರ್ಷಿಕ ಯೋಜನೆಗಳನ್ನು ಪ್ರಾರಂಭ ಮಾಡಿದ್ರು ಆ ಪಂಚವಾರ್ಷಿಕ ಯೋಜನೆಗಳ ಮೂಲಕ ದೇಶ ಕಟ್ಟತಕ್ಕಂಥ ಕೆಲಸವನ್ನು ಮಾಡಿದ್ರು ಇವತ್ತು ಅನೇಕ ಕೈಗಾರಿಕೆಗಳಿದ್ದರೆ ಆಗಿದ್ದರೆ ಅದು ನೆಹರೂರವರು ಕಾರಣ ಅನೇಕ ಅಣೆಕಟ್ಟುಗಳಾಗಿದ್ದರೆ ನೆಹರೂರವರು ಕಾರಣ ಇವತ್ತು ಕೃಷಿಯಲ್ಲಿ ನಾವು ಸ್ವಾವಲಂಬನೆಯನ್ನು ಗಳಿಸಿದರೆ ಅದಕ್ಕೆ ಆಹಾರದಲ್ಲಿ ಸ್ವಾವಲಂಬನೆಯನ್ನು ಗಳಿಸಿದರೆ ಅದಕ್ಕೆ ನೆಹರೂರವರು ಕಾರಣ ಅಂತಕ್ಕಂಥದ್ದು ಇವತ್ತು ವರ್ಸ್ಕೋಬೇಕಾಗ್ತದೆ ಅಂತ ಒಬ್ಬ ಹದಿನೇಳು ವರ್ಷ ಈ ದೇಶದ ಮೊದಲನೇ ಪ್ರಧಾನ ಪ್ರಧಾನಮಂತ್ರಿ ಆಗಿದ್ದರು ಸೊ ಬಿ ಜೆ ಪಿಯವರು ನೆಹರು ಅವರನ್ನು ಗಾಂಧಿಯವರನ್ನು ಬರೀ ತೆಗಲದೇ ಕೆಲಸ ಅವ್ರದ್ದು ಯಾಕಂತಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಲಿಲ್ಲ ಅವರು ಬಿ ಜೆ ಪಿಯವರು ಇವರು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊ ತಂದು ಕೊಟ್ಟಂಥವ್ರು ಮಹಾತ್ಮ ಗಾಂಧೀಜಿಯವರು ನೆಹರೂರವರು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರು ಅವ್ರನ್ನ ತಿಗಳೇ ಅವ್ರನ್ನ ಆರೋಪಿಸೋದೆ ಬಿ ಜೆ ಪಿ ಕೆಲಸ ಅದು ಬಿಟ್ಟರೆ ನರೇಂದ್ರ ಮೋದಿಯವ್ರು ಇರ್ಬೋದು ಬಿ ಜೆ ಪಿ ಆರ್ ಎಸ್ ಎಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಬಿ ಜೆ ಪಿ ನಾಯಕರುಗಳಿರ್ಬೋದು ಇವರೆಲ್ಲರೂ ಕೂಡ ಅದನ್ನೇ ಇದ್ದಾರೆ ಮಹಾತ್ಮ ಅವರಿಗೆ ಮತ್ತು ನೆಹರೂರವ್ರಿಗೆ ಈ ಆಳಸ ಬೈಯೋದು ಇದನ್ನೇ ಕೆಲಸ ಮಾಡಿ ಹಚ್ಚಿದಾರೆ ಅದಕ್ಕೆ ರೈತರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾವು ಇದಕ್ಕೆ ಕಾಣದಲ್ಲ ಅಂತ ಹೇಳಿದ್ದಾರೆ ಅದಕ್ಕೆ ತನಿಖೆ ಮಾಡಿ ಅಂತ ಹೇಳಿದ್ದೀನಿ ವಿಚಾರಣೆ ಮಾಡಿ ಯಾರು ತಪ್ಪಿತಸ್ರು ಯಾರು ಕಬ್ಬನ್ನ ಸುಟ್ಟಾಕ್ದವರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದವ್ರು ಯಾರು ಅಂತ ನೋಡಿ ಅಂತ ಹೇಳಿದ್ದೀನಿ ಸೊ ಅವರು ರೈತರಲ್ಲಿ ರೈತರು ಕೂಡ ಮುದೋಳದ ರೈತರು ಒಂದು ಸರ್ಕಾರ ತೀರ್ಮಾನ ಮಾಡಿದೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಅದಕ್ಕೆ ಒಪ್ಕೊಂಡು ಅವ್ರ ಚಳವಳಿಯನ್ನು ವಾಪಸ್ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ ಈಗ ಜನರಿಗೆ ಕೊಟ್ಟಂತ ತೀರ್ಪನ್ನು ಒಪ್ಪಬೇಕು ಏನು ತೀರ್ಪು ಕೊಟ್ಟಿದ್ರೆ ಅದನ್ನು ಒಪ್ಕೊಂಡು